ಇನ್ನೊಂದು ಶುಭ ಸುದ್ದಿ ಅಂತಂದ್ರೆ ಈ ಭಾಗದಲ್ಲಿ ಹೈಸ್ಕೂಲ್ ಗೋರ್ಮೆಂಟ್ ಹೈಸ್ಕೂಲ್ ಇರ್ಲಿಲ್ಲ ಇವತ್ತು ಅದ್ರ ಫೈಟ್ ಮಾಡಿ ಫೈಟ್ ಮಾಡಿ ಫೈಟ್ ಮಾಡಿ ತುಂಬಾ ದೊಡ್ಡ ಫೈಟ್ ಮಾಡಿ ಇವತ್ತು ಹಂತಕ್ಕೆ ಲಾಸ್ಟ್ ಕೊನೆಗೆ ನಮ್ಮ ನಾವೇ ಫೈನಲ್ ಖುಷಿ ಆಗುತ್ತೆ ವಿಚಾರದಲ್ಲಿ ಯಾಕಂದ್ರೆ ತುಂಬಾ ರಾಜಕಾರಣಿ ಇದ್ರಲ್ಲಿ ಅಡ್ಡ ಬಂದ್ರು ತುಂಬಾ ಜನ ಇದ್ರಲ್ಲಿ ಪಾತ್ರದಾಗಿ ಹೈಸ್ಕೂಲ್ ಕೊಡಬಾರ್ದು ಇದಕ್ ಮಾಡಬಾರ್ದು ಅನ್ನೋದು ತುಂಬಾ ಅಡ್ಡ ಹಾಕಿ ನನಗೆ ಅವಮಾನ ಕೂಡ ಪಡಿಸಿದ್ರು ಇವತ್ತು ಸೆಷನ್ ಅಲ್ಲಿ ಮಾನ್ಯ ಮಧು ಬಂಗಾರಪ್ಪ ಅವರು ಕೊಟ್ಟೆ ಉತ್ತರ ಕೊಟ್ಟರು ಕೂಡ ಮತ್ತೆ ಅಡ್ಡ ಹಾಕಿದ್ರು ಏನಂದ್ರೆ ಅನುದಾನ ಕಮ್ಮಿ ಇದೆ ಕೊಡಕ್ ಅಂತ ಮತ್ತೆ ನಾನು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ನಮ್ಮ ನಂಗ್ಲಿ ಇನ್ನು ತುಂಬಾ ಕೆಲವೇ ದೂರದಲ್ಲಿ ಇದೆಯಲ್ಲ ಬರೀ ಎರಡು ಕಿಲೋಮೀಟರ್ ಅಲ್ಲಿ ಒಂದ್ ದೊಡ್ಡ ಮಟ್ಟದಲ್ಲಿ ಇವತ್ತೇನು ನಮ್ಮ ಏನಂದ್ರ ಸುಮಾರು ಒಂದು ಆರು ಪಟ್ಟಿಗಳನ್ನ ಕಟ್ಟಿ ದೊಡ್ಡ ಸುಸೂತ್ರವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ನ ಇದೇ ವಾರದಲ್ಲಿ ಸ್ಕೂಲ್ ವಿಸಿಟ್ ಮಾಡ್ಲಿಕ್ಕೆ ಬರ್ತಾ ಇದೀನಿ ಎಲ್ಲ ಮಕ್ಕಳು ಸಹ ನೆಕ್ಸ್ಟ್ ಒಂದು ಸ್ಕೂಲ್ ಅಲ್ಲೇ ಗಣೇಶ ಚತುರ್ಥಿಯ ಶುಭಾಶಯಗಳು ಶಾಲವಾದ ಹುಸಾ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ಥ್ರೀ ಏಟ್ ಡಬಲ್ ನೈನ್ ಜಾಯ್ನ್ ಆಗಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಜಾಯ್ನ್ ಆಗಿ ಈ ಹೋಬಳಿಯನ್ನ ಈ ಬೈರ್ಕರ್ ಹೋಬಳಿಯನ್ನ ತುಂಬಾ ಒಟ್ಟ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಿರಂತ ಒಂದು ನಂಬಿಕೆ ನನಗಿದೆ ತಮ್ಮೆಲ್ರಿಗೂ ಗೊತ್ತಿರ್ಲಿ ಇವತ್ತು ಯಾರ್ಯಾರೋ ಈ ಅಲ್ಲಿ ನಮ್ಮ ಕನ್ನಡ ಪಾಠಶಾಲೆಗಳಲ್ಲಿ ಓದಿರ್ತಕ್ಕಂಥವ್ರು ಡಿ ಸಿ ಗಳು ಎಸ್ ಪಿ ಗಳು ಎಂ ಎಲ್ ಎಲ್ಲ ಎಂ ಆಗಿದ್ದಾರೆ ಯಾಕಂದ್ರೆ ಆ ಬಾಧೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ ಸೊ ಅದರಿಂದ ನಮ್ಮ ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಿ ಎನ್ನ ಗಡಿ ಭಾಗದಲ್ಲಿ ನಾವೆಲ್ಲ ಇದೀವಿ ಸುಮಾರು ಸಾಕಷ್ಟು ಇದೇ ಭಾಗದಲ್ಲಿ ಕೂಡ ಸುಮಾರು ಹದ್ನೆಂಟು ಸ್ಕೂಲ್ ಮುಚ್ಚುವಂತ ಸ್ಕೂಲ್ ಮಟ್ಟಕ್ಕೆ ಬಂದಿದೆ ಯಾವುದೇ ಕಾರಣಕ್ಕೂ ಮುಚ್ಚಬಾರದಂತ ಒಂದು ಕನ್ನಡ ಒಂದು ಆರ್ಡರ್ ಮಾಡಿ ಅದ್ರ ಉಳಿಸ್ಕೆ ಉಳಿಸ್ಕೊಂತೀನಿ ಅಂತ ಸವಾಲು ಹಾಕಿದೀನಿ ನಾವೆಲ್ಲ ಸೇರಿ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಕನ್ನಡವನ್ನ ಬೆಳೆಸ್ಬೇಕು ಕನ್ನಡ ಮಕ್ಕಳನ್ನ ನಾವು ಅಂತ ಹೇಳ್ತಾ ಇವತ್ತು ಉದ್ಘಾಟನೆ ಕರೆದು ಇವತ್ತು ವಿಶೇಷವಾಗಿ ನಾವು ಮರಮಾಡ್ಕೊಂಡು ನಮ್ಮನ್ನ ನಿಮ್ಮನ್ನ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಥ್ಯಾಂಕ್ಸ್ ಹೇಳ್ತಾ ಎಲ್ಲಾ ಕ್ರೀಡಾಪಟು ಕೂಡ ಉತ್ಸಾಹದಿಂದ ಉತ್ಸಾಹದಿಂದ ಗೆಲ್ಬೇಕು ಇವತ್ತು ಗೆದ್ದು ನಿಮ್ಮ ನಿಮ್ಮ ಶಾಲೆಗಳಿಗೆ ಒಳ್ಳೆ ಕೀರ್ತಿಯನ್ನ ತರಬೇಕು ನಿಮ್ಮ ಟೀಚರ್ಸ್ಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಮತ್ತೆ ವಾಪಸ್ ಹೋಗಿ ಮೂರ್ ಗಂಟೆಗೆ ಜಾಯ್ನ್ ಆಗ್ಬೇಕು ಸೆಷನ್ಗೆ ನಾನು ಮಧ್ಯಾಹ್ನ ಮೂರ್ ಅವರ್ ನಾಲ್ಕು ಅವರ್ ಕೇಳ್ಕೊಂಡು ಬಂದಿದ್ದೀನಿ ಇವತ್ತು ಲಾಸ್ಟ್ ನಮ್ಗೆ ಸೆಷನ್ ಅದರಿಂದ ವಾಪಸ್ ಹೋಗ್ಬೇಕನ್ನ ಕಾರಣಕ್ಕೋಸ್ಕರ ಮಕ್ಕಳಿಗೆ ಕ್ಷಮೆ ಕೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇದು ನಡೆಸತಕ್ಕಂತ ನಮ್ಮ ಚನ್ನಪ್ಪ ಮತ್ತು ಅವ್ರ ಟೀಮ್ಗೆ ಈ ಭಾಗದ ಎಲ್ಲಾ ಟೀಚರ್ಸ್ಗೂ ಮತ್ತು ನಮ್ಮ ಸಿ ಗಳಿಗೆ ಮತ್ತು ನಮ್ಮ ವಿಶೇಷವಾಗಿ ನಾನು ಒಂದು ತಿಳಿಸ್ತಾ ಅದೇ ರೀತಿ ನನ್ನ ಇದೇ ಸೋಮವಾರ ಕೂಡ ನಾನು ನಿಮ್ ಜೊತೆ ಇಡೀ ಎಲ್ಲಾ ಶಿಕ್ಷಕರುದ್ರ ಜೊತೆ ಪೂರ್ವ ಸಭೆಗೆ ಮತ್ತೊಮ್ಮೆ ಹಾಜರಾಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಗೊಂದಿಸ್ತಾ ನನ್ನ ಜೊತೆ ಸೇರಿರ್ತಕ್ಕಂಥ ಎಲ್ಲಾ ನಾಯಕರಿಗೂ ಒಂದ್ಸುತ್ತ ನಾನು ಮಾತು ಮುಗಿಸ್ತಾ ಬರ್ತಾ ಇದೀನಿ ಜೈ ಇ ಜೈ ಕರ್ನಾಟಕ ಮಾತೆ